Hi friends, welcome back to veena daily life. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಇವಾಗ ರಾತ್ರಿ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ಇದು ಸಾಯಂಕಾಲದಿಂದನೇ ಸ್ಟಾರ್ಟ್ ಆಗಿತ್ತು, ಆದ್ರೆ ಅವು ಸೆಲ್ಫ್ ಜೋಡ್ಸಾಕತ್ತಿದ್ವಲ್ಲ, ಜೋಡಿಸ್ಕೊಂಡು ಜೋಡಿಸ್ಕೊಂತ ರಾತ್ರಿ 8 ಆಗ್ಬಿಟ್ಟೈತಿ. ಈಗ ರಾತ್ರಿ ಅಡುಗೆ ಮಾಡಕ್ಕೆ ಬಂದೀನಿ. ನಿದ್ದೆ ಬರತ್ತ. ಬೆಳಗ್ಗೆ 4 ಗಂಟೆಗೆ ಎದ್ದೀನಿ, ಮಧ್ಯಾಹ್ನ ನಿದ್ದಿಲ್ಲ ಏನಿಲ್ಲ, ನಿದ್ದೆ ಬರತ್ತವ. ಆದ್ರೆ ರಾತ್ರಿ ಅಡುಗೆ ಮಾಡ್ಬೇಕಲ್ರಿ, ಅದ್ರ ಸಂಬಂಧ ಈಗ ಅಡುಗೆ ಗಿಡ ಹಾಕ್ತೀನಿ. ಅವ್ರೆಕಾಳು ಸಾರು, ಅನ್ನ, ಮುದ್ದೆ ಮಾಡ್ತೀನಿ. ನಮ್ಮ ಮನೆಯವ್ರು ಕಾಯಿ ಹೆಚ್ಚಿ ಕೊಡತ್ತಾರ. ಕಾಯಿ ಕಾಯಿ ಎಬ್ಬಿ ಹೆಚ್ಚಿ ಕೊಡತ್ತಾರ. ನಾನು ಅವ್ರಿಕಾಳು ಕುದಿಯಾಕಿಡ್ತೀನಿ ಈಗ.
ಕಾಯಿ ಹೆಚ್ಚೈತೆ ನೋಡಿ.
ಅರ್ಧ ಹೋಳದು.
ಹ್ಞೂ, ಅರ್ಧ ಹೋಳು. ಇನ್ನೊಂದು ಅರ್ಧ ಹೆಚ್ಚು ಹೆಚ್ಚ್ತೀನಿ ಬೇಕಾದ್ರೆ.
ಹೆಚ್ಚಿ ಬಿಡು, ಕಡಿಮೆ ಕಾವು.
ಅದೇ, ಹಾಂ.
ಕಾಳು ಜಾಸ್ತಿ ಅದಾವ.
ಹ್ಞೂ.
ಕಾಳಿಗೆ ಒಂಚೂರು ಉಪ್ಪು ಹಾಕ್ತೇನೆ ನಾನು, ಇಲ್ಲಾಂದ್ರೆ ಕಾಳು ಮಸಾಲೆ ಹಿಡಿಯಂಗಿಲ್ಲ. ಈಗ ಉಪ್ಪು ಹಾಕಿ ಒಂಚೂರು ಉಪ್ಪು ಹಾಕಿ ಬೇಯಿಸಿದ್ವಿ ಅಂದ್ರೆ ಆಮೇಲೆ ಸಾಂಬಾರ್ನಾಗ ಹಾಕಿದಾಗ ಮಸಾಲೆ ಹಿಡಿತೈತಿ. ಒಂದು ಉಳ್ಳಾಗಡ್ಡಿ ಹಚ್ಕೊಡ್ತೀಯ? ನಾನು ಮಸಾಲೆ ಹುರಿತೀನಿ.
ಬೇಯಿಸ್ತೀಯಾ?
ಆಮೇಲೆ ಇಲ್ಲ, ತೆಗೆದಿಟ್ಟೇನೆ.
ಅವರೆಕಾಳು ಒಟ್ಟು ಬೇಯಿಸ್ತೀಯಾ? ಅರ್ಧ ತೆಗೆದು.
1 kg ಅವ್ರಿಕಾಳು ಅದಾವ್ರಿ. ಅದಕ್ಕೆ ನಾನು 3 ಟಮಾಟೆ ಹಾಕತ್ತೀನಿ. ದೊಡ್ಡ ದೊಡ್ಡ ಅದಾವ ಟಮಾಟೆ, 3 ಟಮಾಟೆ ಹಾಕತ್ತೀನಿ.
ಅದು ಲೈಟೇ ತೆಗಿ.
ಉಳ್ಳಾಗಡ್ಡಿ ಟಮಾಟಿ ಎಣ್ಣೆ ಹಾಕಿ ಹುರ್ಕೋಬೇಕು ಇದನ್ನ. ಉಳ್ಳಾಗಡ್ಡಿ ಕೆಂಪಾಗ್ಯಾವು, ಈಗ ಅವಕ್ಕೆ ಅದಕ್ಕೆ ಟಮಾಟಿ ಸೇರ್ಸಾಕತ್ತೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳತ್ತೇನೆ ರೀ ನಾನು. ಸಾರಿಗೂ ಬರ್ತೈತಿ, ಬೇರೆ ಪಲ್ಯ ಗಿಲ್ಯ ಏನ ಮಾಡಿದ್ರು ಬರ್ತೈತಿ. ಅದಕ್ಕೆ ಬೆಳ್ಳುಳ್ಳಿ ಸುಲ್ಕೊಂಡಿನಿ. ಅಲ್ಲ ಹೆಚ್ಚಿ ತೊಳೆದಿಟ್ಕೊಂಡೀನಿ. ಈಗ ನೋಡ್ರಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ನಾನು ಗರಂ ಮಸಾಲೆ ಮಿಕ್ಸ್ ಮಾಡ್ತೀನಿ. ಚಕ್ಕಿ, ಮೆಣಸು, ಲವಂಗ, ಏಲಕ್ಕಿ, ಅಬೀಜ ಎಲ್ಲ ಸೇರಿಸ್ಬಿಡ್ತೇನೆ ಇದ್ರಾಗನ. ಅಂದ್ರೆ ನಾನು ಪಲ್ಯಕ್ಕೆ ಸಾಂಬಾರಿಗೆ ಮ್ಯಾಗ ಮತ್ತೆ ಗರಂ ಮಸಾಲೆ ಹಾಕೋದಿಲ್ಲ, ಎಲ್ಲ ಇದ್ರಾಗ ಇರುತ್ತೆ. ಗಸಗಸಿ ಎಲ್ಲ ಹಾಕ್ಬಿಡ್ಬೇಕು ಇದ್ರಾಗನ. ಆಮೇಲೆ ಇದಕ್ಕೆ 1 ಸ್ಪೂನ್ ಅರಿಶಿನ, 1 ಸ್ಪೂನ್ ಉಪ್ಪು ಹಾಕ್ತೀನಿ. ಅಂದ್ರೆ ಜಲ್ದಿ ಕೆಡೋದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೆಡಲ್ಲ ಅದು. ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿ ರೆಡಿ ಆಯ್ತು. ಈಗ ನಾನು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೇನೆ.
ಉಳಿದಿದೆ ಎಲ್ಲ.
ಹುರಿದು ಅಲ್ಲಿ ಪ್ಯಾನಿಗೆ ಆರಾಕಿಟ್ಟೀನಿ.
ಇದೆಲ್ಲ ರುಬ್ಬಿದ್ರೆ ನಡೀತೈತಿ.
ಹಾಂ, ಇದ್ರಾಗ ರುಬ್ಬೋದು ಈಗ. ನೋಡ್ರಿ, ಒಂದು ಡಬ್ಬಿ ಆತು, ಒಂದು ವಾರ ಆರಾಮಾಗಿ ನಡಿತೈತಿ ಇಷ್ಟು ನನಗೆ. ಫ್ರಿಜ್ನಾಗ ಇಟ್ಬಿಟ್ರೆ ಒಂದು ವಾರವರೆಗೂ ಏನು ಕೆಡಂಗಿಲ್ಲ. ಈಗ ತಂದ್ರೆ ಅದನ್ನ ತೋರಿಸ್ತೀನಿ ತಡ್ರಿ.
ತಂದೆ. ತೋ, ಅಲ್ಲೇ ಹಾಕ್ಬಿಡು ಇಡಿ.
ಕೊಬ್ಬರಿ ಹುರಿದಿದ್ದು, ಟಮಾಟಿ, ಉಳ್ಳಾಗಡ್ಡಿ ಇನ್ನೂ ಬಿಸಿ ಐತಿದು.
ಇಲ್ಲಿ ಹಾಕ್ಬಿಡು. ಹಾಕಿ, ನಡೀತೈತಿ ನಾವು.
ಕೊತ್ತಂಬರಿ ಪುದೀನ ಎರಡು ಮಿಕ್ಸ್ ಐತಿದು. ಅದನ್ನು ಒಂದು ಇಡಿಯಷ್ಟು ಹಾಕ್ತೇನೆ ಈಗ ನಾನು. ಇದು ನೋಡ್ರಿ, ಕೊತ್ತಂಬರಿ ಪುದೀನ 2 ಕಟ್ ಕೊತ್ತಂಬರಿ ಐತಿ, 2 ಕಟ್ ಪುದೀನ, ಒಂದು 10 ಮೆಣಸಿನ್ಕಾಯಿ ಹಾಕೀನಿ, ಒಂದು ಲಿಂಬೆಹಣ್ಣು ಇಡ್ತೇನೆ ಇದಕ್ಕೆ. ಇದ್ರದ್ದು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ನಾನು. ಅಂದರೆ ಪಲ್ಯ ಸಾರಿಗೆ ಹಾಕಕ್ಕೆ ಚಲೋ ಆಕತಿ. ಹಿಂಗೆ ಇಟ್ರೆ ಕೆಡ್ತಾವು, ಅದಕ್ಕೆ ಪೇಸ್ಟ್ ಮಾಡಿದ್ನಂದ್ರೆ 1 ಸ್ಪೂನ್ 2 ಸ್ಪೂನ್ ಹಾಕ್ಕೊಂಬಿಡ್ಬೋದು. ಈಗ ಎಣ್ಣೆ ಹಾಕೀನಿ.
ತೇಜ್ಪತ್ತ, ಜೀರಿಗೆ, ಸಾಸಿವೆ, ಇದು ಆವಾಗಲೇ ರುಬ್ಕೊಂಡಿರೋ ಮಸಾಲೆ ಹಾಕಾಕತ್ತೀನಿ. ಕಾಯಿ ಹುರಿದು ರುಬ್ಬಿ ಹಾಕಿದ್ರೆ ಸಾಂಬಾರು ಮಸ್ತ್ ಘಮ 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 ಅನ್ನಂಗಾಗತ್ತೆ. ಈಗ ಇದಕ್ಕೇನು ಜಾಸ್ತಿ ಏನು ಇದು ಮಾಡಂಗಿಲ್ಲ. ಈಗ ಎಷ್ಟು ಬೇಕಷ್ಟು ನೀರು, ಅವು ಕಾಳು ಹಾಕಿ, ಖಾರ ಉಪ್ಪು ಹಾಕಿ ಕುದಿಸ್ಬಿಟ್ರೆ ಸಾಂಬಾರು ರೆಡಿ. ಈಗ ನಾ ಖಾರ ಹಾಕ್ತೀನಿ. ಇದು ಖಾರ, ಇದು ಆಮೇಲೆ ಇದು ಗುಣ ಜೀರಾ, ಗುಣ ಜೀರಾ ಮಸಾಲೆ 2 ಸ್ಪೂನ್ ಹಾಕ್ತೀನಿ. ಖಾರ 5 ಸ್ಪೂನ್ ಹಾಕಿನ, ಸಣ್ಣ ಸ್ಪೂನ್ ಇದು, ಹಂಗಾಗಿ ಜಾಸ್ತಿ ಹಾಕಕತ್ತೀನಿ. ಅರಿಶಿನ, ಇದು ಜೀರಿಗೆ ಪುಡಿ, ಉಪ್ಪು 3 ಸ್ಪೂನ್ ಹಾಕ್ತೀನಿ. ನೀವು ಟೇಸ್ಟ್ ನೋಡ್ಕೊಂಡು ಎಷ್ಟು ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೋರಿ. ಈಗ ಕುದ್ದಿರೋ ಕಾಳನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ.
ಒಂಚೂರು ಕ್ರಾಸ್ ಐತಿ. ಡಬ್ರಿ ಒಂಚೂರು ಕ್ರಾಸ್ ಐತಿ ಇದು. ಸಡನ್ ಫ್ಲಾಶ್ ಲೈಟ್ ಆನ್ ಆತಲ್ಲ.
ಆಫ್ ಮಾಡೋದು.
ಮಾಡಿಡು ಫೋನ್ ನಾವು ಫೋನ್ ಬೀಳೋದು ವ್ಯತ್ಯಾಸನೇ ಇಲ್ಲ.
ಏನು? ಟ್ರೆಜರಿ ಮುಚ್ಕೊಂಡು ಕುಂದ್ರೋದು, ರೊಕ್ಕ ಕಚ್ಚೋದು, ನನ್ನ ಬಯಸೋದು, ಹ್ಞೂ, ಏನೇನು ಮಾಡ್ತಿ ಕಿತ್ಬಿ ನೀನು? ಹ್ಞೂ ಹ್ಞೂ ನೀ ಸಿಕ್ಕಿದಿ ನಾನು ಸುಮ್ಮ ಬಿಟ್ಟರು ಅವ್ರು. ನನಗೂ ಗಪ್ಪನೆ ನೆನಪು ಬಂತು, ಚಲೋ ಆತು. ಹ್ಞೂ, ಹೇಳು ಬಂಗಾರಿ, ಹಿಂಗೆಲ್ಲ ಮಾಡ್ತಾರೆ? ಹ್ಞೂ, ನಾನು ನಿನ್ನ ಪ್ರೀತಿ ಮಾಡ್ತೀನಿಲ್ಲ? ಹ್ಞೂ, ಪ್ರೀತಿ ಮಾಡ್ತೀನಿಲ್ಲ ಹೇಳು. ಹ್ಞೂ.
ಸಾರಿನ ಸೌಟು.
ಇಲ್ಲ, ಅದು ನಾನು ಹೆಂಗೆ ಮಾಡೋದು ನೋಡು.
ನಾ ಪ್ರೀತಿ ಮಾಡ್ತೀನಿಲ್ಲಪ್ಪ ಬಂಗಾರ? ಹ್ಞೂ, ಪ್ರೀತಿ ಮಾಡ್ತೀನಲ್ಲ ನಾನು? ಪ್ರೀತಿ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ ಇಲ್ಲ ನಾನು?
ಇಲ್ಲ.
ಬಂಗಾರಿ.
ಇಲ್ಲ.
ನ ನ.
ಮಾಡಬಾರದು ಇನ್ಮೇಲೆ ಏನು?
ನ ನ ನ.
ಒಂಚೂರು ನಾವು ಪ್ರತಿ ಬಾಗಿಲ ಕೆರೆದಿದ್ರು ನಾವು ನೋಡ್ತಿದ್ವಿ ನಿನ್ನ.
ನ ನ ನ ನ.
ಹೋಲಪ್ಪ.
ನಾ ಎಲ್ಲೇ ಇರಲಿ ನನ್ನ ಕಡೆ ನೋಡ್ತದ.
ಬಂಗಾರಿ.
I'm cute ನಾ.
ಹೋಲಪ್ಪ.
ನೋಡು, ನನ್ನ ಮಮ್ಮಿ ಅದು. ಮಮ್ಮಿ ಆಕಿನ ಕಡೆ ನೋಡುವಂಥದ್ದು ಮಮ್ಮಿ.
ಮೈ ತೊಳೋದು ನೋಡ್ತೇವೆ, ಹ್ಞೂ, ಮೈ ತೊಳೋದು.
ಮಕ್ಕೊಂದತನದು.
ಹ್ಞೂ, ಗಂಜಿ ಹಾಕೇನು?
ಈಗ ಕುಡ್ದಾವ ಗಂಜಿ.
ಹಾಕಿ ಬರ್ಬೇಕು ನಾನು.
ಬ್ರೌನಿ ಇಸು.
ನೀರು, ನೀರು.
ಇಟ್ಟೇನೆ.
ಬ್ರೌನಿ ತೋರಿಸ, ಕಳ್ಕೊಂಡಿತ್ರಿ ಇದು ಅಂತೇಳಿ. ತಂಬ.
ನೋಡಲ್ಲಿ.
ತಂಬ.
ಉತ್ತಮ.
ಊಟಕ್ಕಂತ ಬೇಡ, ಕೈ ಹಿಡ್ಕೊಳ್ಳೋದು. ನಾವು ಕೈ ತಕೊಂಬರ್ತೀನಿ ಬೇಕಾರೆ.
ನಮ್ಮ ಬ್ರೌನಿ ಕಳ್ಕೊಂಡ್ಬಿಟ್ಟಿತ್ರಿ ಇವತ್ತು. ಅರ್ಧ ತಾಸು ಇದನ್ನ ಹುಡುಕ್ಯಾಡೋದ್ರಾಗ ಹೋಗೈತ್ ನಮ್ದು. ಟ್ರೆಜರಿ ಕುಂತ ಬಿಟ್ಟೈತಿ, ನಿನ್ಗೆ ಗೊತ್ತಿಲ್ಲ ನೋಡ, ಇಲ್ಲಿ ಕದ ಹಾಕ್ಬಿಟ್ಟೇವಿ ನಾವು.
ಗೊಂಬೆ ಕಾಣಂಗ್ ಕಾಣಕತ್ತದ.
ಪಾಂಪ್ ಇದ್ದಂಗ ಐತಿ.
ಗೊಂಬೆ ಗೊಂಬೆ, ಬಂಗಾರ ಗೊಂಬೆ.
ಅವ್ರಿಕಾಯಿ ಸಾರು ಮುದ್ದಿ, ಬರ್ರಿ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ನಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಉತ್ತಮ.
Thank you.